Hello, good morning everyone, welcome back to my new vlog. ಇವತ್ತು ನಾನು ಅದೇ ನಾರ್ಮಲ್ಲೇ ಎವ್ರಿ ಡೇ ಏನು ರೊಟೀನು ಅದೇ ರೊಟೀನು, ಎಲ್ಲ ಕೆಲಸನೂ ಮುಗಿಸಿ ಪೂಜೆ ಮಾಡಿದ್ದೀನಿ. ಇವಾಗ ಜಸ್ಟ್ ಪೂಜೆ ಎಲ್ಲ ಮುಗೀತು. ಸೊ ಇವಾಗ ನಾನು ಟಿಫನ್ ಮಾಡಬೇಕು. ರೊಟ್ಟಿ ಮಾಡಿದ್ದೀನಿ, ರೊಟ್ಟಿ ಮತ್ತು ಚಟ್ನಿ. ಸೊ ಅದನ್ನು ಟಿಫನ್ ತಿನ್ಬೇಕು ಇವಾಗ, ನಾನು ಇನ್ನೂ ತಿಂದಿಲ್ಲ. ಗೈಸ್, ಇವತ್ತು ಅಷ್ಟೇ ಎಲ್ಲ ಕೆಲಸ ಮುಗಿಸ್ಕೊಂಡು ಟೈಮ್ ಟೈಮ್ ಆಗಿದೆ ಗೊತ್ತಾಗಲಿಲ್ಲ. ಟೈಮ್ ಎಷ್ಟು ಅಂತಂದರೆ ಗೈಸ್ ಎರಡೂವರೆ ಗೈಸ್ ಟೈಮು. ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ನಾನು ಟಿಫನ್ ಮಾಡಬೇಕು. ಆ್ಯಂಡ್ ಇವತ್ತು ನಾನು ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ನಮ್ಮ ಮನೆಗೆ ಎವ್ರಿ ಡೇ ಬಟ್ಟೆ ಇರುತ್ತೆ. ನಾನು ಹೊರಗಡೆ ಹೋಗಿದ್ನಲ್ವ, ಸೊ ಹಾಗಾಗಿ ಕೈಲೂ ಕೂಡ ಒಗೆ ಬಟ್ಟೆ ಇತ್ತು. ಕೈಲೂ ಕೂಡ ಬಟ್ಟೆ ಒಗೆದಿದ್ದೀನಿ ಮತ್ತು ಮಿಷಿನ್ಗೂ ಕೂಡ ಬಟ್ಟೆ ಹಾಕಿದ್ದೀನಿ. ಮಿಷಿನ್ಗೆ ಎರಡು ಬೆಡ್ಶೀಟ್ ಇತ್ತು, ಸೊ ಅದನ್ನು ಹಾಕಿದ್ದೆ, ಒಣಗಾಕಿದ್ದೀನಿ ಆವಾಗಲೇ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲೈತೆ, ಬಟ್ಟೆನೂ ಒಣ್ಕೊಬಿಡುತ್ತೆ ಬಿಡಿ. ನಮ್ಮ ಮನೇಲಂತೂ ಬಟ್ಟೆಗೇನು ಬರೋನೇ ಇಲ್ಲ ಗೈಸ್, ಎವ್ರಿ ಡೇ ಬಟ್ಟೆ ಇರುತ್ತೆ ಗೈಸ್. ಏನಂತಂದರೆ ಎವ್ರಿ ಡೇ ಸ್ನಾನ ಮಾಡ್ತೀವಲ್ವ, ಸೊ ಹಾಗಾಗಿ ಬಟ್ಟೆ ಇದ್ದಂಗೆ ಇರುತ್ತೆ. ಅದರಲ್ಲೂ ಹೊರಗಡೆ ಹೋಗ್ಬಿಟ್ಟು ಅಂತಂದರೂ ಕೈಲಿ ಒಗೆ ಬಟ್ಟೆನೇ ಜಾಸ್ತಿ ಇರುತ್ತೆ. ಇವಾಗ ಕೈಲಿ ಒಗ್ದಿದ್ದೀನಿ, ಇನ್ನೂ ತೊಗೊಂಡೋಗಿ ಒಣಗಾಕಿಲ್ಲ, ಒಣಗಾಕಬೇಕು. ಇವಾಗ ಜಸ್ಟು ಪೂಜೆ ಮುಗಿಸಿದ್ದೀನಿ ನಾನು. ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಗೈಸ್. ಪೂಜೆ ಮಾಡಿದ್ರೆ ನಮಗೆಲ್ಲ ಒಂಥರ ಪಾಸಿಟಿವ್ ಥರನೇ ಇರುತ್ತೆ. ಇವ ಅವತ್ತೊಂದು ಡೇ ಎಲ್ಲ ಪಾಸಿಟಿವ್ ಆಗೇ ಮೂವ್ ಆಗುತ್ತೆ. ಸೊ ಹಾಗಾಗಿ ಒಂಥರ ಒಂಥರ ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಖುಷಿ ಆಗುತ್ತೆ. ಆ್ಯಂಡ್ ಇವಾಗ ಹೆಂಗಾಗ್ಬಿಟ್ಟೈತೆ ಅಂದರೆ ಡೈಲಿ ರೊಟೀನ್ ಇವಾಗ ಹೆಂಗೆ ಅಂತಂದರೆ, ಮಾರ್ನಿಂಗ್ ಎದ್ದು ಸಂಜೆಗೆ ಟಿಫನ್ ಎಲ್ಲ ಹಾಕೊಟ್ಟು ಅವನನ್ನು ಕಳ್ಸಾದ್ಮೇಲೆ ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಸೊ ಕಮೆಂಟೆಲ್ಲ ಚೆಕ್ ಮಾಡ್ತಿರ್ತೀನಿ. ಸೊ ಅದಾದಮೇಲೆ ನಾನು ಹರ್ಷಿಗೆ ಕಾಲ್ ಮಾಡಿದ್ರೆ ಅವಳ ಜೊತೆ ಅಂದರು ಇಲ್ಲ ಅಂದರು ಟೂ ಅವರು ತ್ರೀ ಅವರೇ ಮಾತಾಡ್ತಾ ಇರ್ತೀನಿ. ಮಾತಾಡ್ಕೊಂಡು ಮಾತಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಎಲ್ಲ ಕೆಲಸ ಮುಗಿಸಿ ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಬಂದು ಮಾಮೂಲಿ ಪೂಜೆ ಮಾಡಿ ಟಿಫನ್ ಮಾಡ್ತೀನಿ. ಸೊ ಇವತ್ತು ಕೂಡ ಅದೇನೆ. ಎದುರುಗಡೆ ಕೆಲಸ ಮಾಡ್ತಾಯಿದ್ದಾರೆ, ಮನೆ ಕಟ್ತಿದ್ದಾರಲ್ಲ, ಸೊ ಹಾಗಾಗಿ ತುಂಬ ಅಂದರೆ ತುಂಬ ತುಂಬ ಡಿಸ್ಟರ್ಬೆನ್ಸು ಏನೋ ಕೇಳಿಸ್ತಾ ಇರ್ಬೋದು ನಿಮಗೆ, ಮಾತಾಡ್ತಾನೆ ಅವ್ರು ಅಷ್ಟೊತ್ತಿಂದನೂ. ನಾನು ಹಾಗೂ ವೀಡಿಯೋ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡು ನೋಡಿದೆ, ಆವಾಗಲೇ ಟೈಮ್ ಆಲ್ರೆಡಿ ಆಗ್ತಾಯಿದೆ, ಕೆಲಸ ಮುಗಿಸಿದ್ದು ಲೇಟ್ ಆಯಿತು. ಅದಕ್ಕೆ ಸರಿ ಆಯಿತು, ಅಯ್ಯೋ ಅವ್ರ ಪಾಡ್ಗೆ ಅವ್ರು ಮಾತಾಡ್ಕೊಳ್ಳಿ, ಏನು ಮಾಡೋದಕ್ಕಾಗುತ್ತೆ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಡಿಸ್ಟರ್ಬೆನ್ಸು ಗೈಸ್, ಹೆವಿ ಡಿಸ್ಟರ್ಬೆನ್ಸು. ಇನ್ನೊಂದೇನೆಂದರೆ ನಮ್ಮದು ರೋಡ್ ಸೈಡೇ ಮನೆ, ಸೊ ಹಾಗಾಗಿ ವೆಹಿಕಲ್ಸ್ ಎಲ್ಲ ಸೌಂಡ್ ಮಾಡ್ತಾ ಇರ್ತದೆ. ಅದೆಲ್ಲ ವೆಹಿಕಲ್ ಸೌಂಡೆಲ್ಲ ಕೇಳಿಸಿರುತ್ತೆ, ಗಜ್ ಕೇಳಿಸ್ತಾ ಇರುತ್ತೆ ಗಜ್ಜಿ ಬಿಜಿ ಸೌಂಡ್ಗಳು. ಆ್ಯಂಡ್ ಇನ್ನೊಂದೇನು ಅಂತಂದರೆ ಆಲ್ಮೋಸ್ಟ್ ಎಲ್ಲ ಕೆಲ್ಸಕ್ಕೆ ಹೋಗ್ತಾರಲ್ವ, ಸೊ ಏರಿಯಾ ಫುಲ್ಲು ಸೈಲೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಒಂದು ಪಿನ್ ಬಿದ್ರೂ ಜೋರಾಗೆ ಸೌಂಡ್ ಕೇಳಿಸುತ್ತೆ. ಆ ಥರ ಒಂದು ವೆಹಿಕಲ್ಸ್ ಹೋದ್ರೂ ಏನೋ ಒಂಥರ ಸೌಂಡು, ಅದ್ರಲ್ಲಿ ಬೇರೆ ಟ್ರೈನ್ ಎಲ್ಲ ಹೋಗ್ತಾ ಇರುತ್ತೆ. ಸೊ ಅದೆಲ್ಲ ಗಜಿ ಬಿಜಿ. ಸೊ ಹಾಗಾಗಿ ನಾನು ಕೆಲವೊಂದು ಸಲ ವೀಡಿಯೋ ಮಾಡ್ದೇ ಹಂಗೆ ಕೂತ್ಬಿಟ್ಟಿರ್ತೀನಿ, ಆಮೇಲೆ ಮಾಡೋಣ ಅಂತ. ನೈಟ್ ಹೊತ್ತು ಅಷ್ಟೇ ಗೈಸ್, ಎಡಿಟ್ ಮಾಡ್ತಾ ಇರ್ತೀವಲ್ವ, ಎಡಿಟ್ ಮಾಡಬೇಕಾದ್ರೆ ನಾಯಿಗಳು ಬೊಗಳೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಗೈಸ್. ಹೆಂಗಂದರೆ ಈಗ ನಾನು ವೀಡಿಯೋ ಮಾಡೋದಕ್ಕೂ ಮುಂಚೆ ನಾಯಿ ಬೊಗಳೋದಿಲ್ಲ, ಯಾವುದೂ ಸೌಂಡ್ಸ್ ಇರಲ್ಲ, ಏನಿರಲ್ಲ. ಬಟ್ ಇನ್ನೂ ನಾನು ಫ್ರೆಶ್ ಅಪ್ ಆಗಿರಲ್ಲ, ಕೆಲಸ ಮಾಡ್ತಾ ಇರ್ತೀನಿ. ಬಟ್ ಆಮೇಲೆ ವೀಡಿಯೋ ಮಾಡೋಣ ಅಂತ ಬಂದಮೇಲೆ ಅದೇ ಅದೇ ಥರ ಟ್ರ್ಯಾಕ್ಟರ್ ಸೌಂಡ್ಗಳು ಅದು ಇದು ಅಂತ ಸೌಂಡ್ಸ್ಗಳು ಜಾಸ್ತಿ. ಇನ್ನು ಸರಿ ಆಯಿತು, ನೈಟು ವೀಡಿಯೋ End ಮಾಡಿಬಿಟ್ಟು ಹೋಗ್ಬಿಟ್ಟು ವೀಡಿಯೋ ಎಡಿಟ್ ಮಾಡೋಣ ಅಂತಂದರೆ ನಾಯಿ ಬೊಗಳಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಸೌಂಡ್ಸ್ಗಳು ಅದೇನೋ ಗೊತ್ತಿಲ್ಲ, ನಾನು ವೀಡಿಯೋ ಮಾಡೋದಕ್ಕೆ ಯಾರೂ ಬಿಡಲ್ಲ, ಅಷ್ಟು ಡಿಸ್ಟರ್ಬೆನ್ಸ್ ಮಾಡ್ತಾಯಿರ್ತಾರೆ. ಏನೂ ಮಾಡೋದಕ್ಕಾಗಲ್ಲ.
ಅವ್ರ ಸೌಂಡ್ಸ್ ಇದ್ದಾಗ ಸ್ವಲ್ಪ ಹೊತ್ತು ನಾನು ಹಂಗೆ ಕೂತ್ಕೊಬಿಟ್ಟಿರ್ತೀನಿ, ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇನ್ನೇನು ಮಾಡೋದಕ್ಕಾಗುತ್ತೆ, ಬಿಸಿಲಲ್ವಾ ಗೈಸ್, ಅದಕ್ಕೆ ಸ್ವೆಟ್ ಸ್ವೆಟ್ ಆಗಲ್ಲ ಗೈಸ್. ನೋಡಿ ಇಲ್ಲೊಂದು ಪಿಂಪಲ್ ಆಗಿಬಿಟ್ಟೈತೆ, ಆ ಪಿಂಪಲ್ ಹೋಗ್ತಾನೆ ಇಲ್ಲ. ಇಲ್ಲಿ ಒಂದು ಇಲ್ಲಿ ಏನೂ ಇಲ್ಲ, ಬಟ್ ಅದೇನೋ ಮಾರ್ಕ್ ಮಾರ್ಕ್ ಥರ ಕಾಣಿಸ್ತೈತೆ, ಬಟ್ ಇಲ್ಲಿ ಮಾತ್ರ ಪಿಂಪಲ್ ಆಗೈತೆ, ಅದಿನ್ನೂ ಹೋಗ್ತಾನೆ ಇಲ್ಲ, ಏನೋ ಗೊತ್ತಿಲ್ಲ. ಮತ್ತು ಇಲ್ಲೂ ಕೂಡ ಹೋಗಲಿಲ್ಲ. ಯಾರೋ ಕಮೆಂಟ್ ಮಾಡಿದರು ಮೊಟ್ಟೆ ಮೊಟ್ಟೆಯಲ್ಲಿ ಒಳಗಡೆ ಯೆಲ್ಲೋ ಕಲರ್ ಇರುತ್ತಲ್ವ, ಸೊ ಅದನ್ನು ಇಡೀ ಹೋಗುತ್ತೆ ಅಂತ. ನಿನ್ನೆ ಫ್ರೈಡೇ, ಸೊ ಹಾಗಾಗಿ ನಾನು ಮೊಟ್ಟೆಯನ್ನು ತಿಂದಿಲ್ಲ. ಇವತ್ತು ಸ್ಯಾಟರ್ಡೇ ಅಲ್ವಾ, ಸೊ ಇವತ್ತು ಇವತ್ತು ತರಿಸ್ತೀನಿ. ಆಲ್ಮೋಸ್ಟು ನಾನು ಸ್ಯಾಟರ್ಡೆ ಸಂಡೇ ಎಲ್ಲ ಎಗ್ಗಲ್ಲೇ ರೆಸಿಪಿ ಏನಾದರೂ ಮಾಡೋದಲ್ವಾ, ಸೊ ಇವತ್ತು ತರಿಸಿ ಇಡ್ತೀನಿ, ನೋಡೋಣ ಕಮ್ಮಿ ಆಗುತ್ತಾ ಅಂತ. ನನಗೇನೋ ಕಮ್ಮಿನೇ ಆಗಿಲ್ಲ ಗೈಸ್, ಯಪ್ಪ ಸಿಕ್ಕಾಪಟ್ಟೆ ನೋವು ಬರುತ್ತೆ. ಮತ್ತೆ ಟ್ರ್ಯಾಕ್ಟ್ರ್ ಬಂತು ಗೈಸ್, ಬರೀ ಟ್ರ್ಯಾಕ್ಟ್ರ್ ಸೌಂಡ್ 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 ಗಜಿ ಬಿಜಿ. ಓಕೆ ಫೈನ್, ನಾನು ಇವಾಗ ಟಿಫನ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ, ಇಲ್ಲ ಅಂತಂದರೆ ಇನ್ನೂ ಗಜಿ ಬಿಜಿ ಸೌಂಡ್ಸ್ ಜಾಸ್ತಿ ಆಗ್ತಿರುತ್ತೆ. ಗೈಸ್ ನಾನು ಟಿಫನ್ ಬೆಳಗ್ಗೆ ತಿಂದಿಲ್ಲ, ಇವಾಗ ಊಟ ಟೈಮ್ ಆಲ್ರೆಡಿ. ಸೊ ಟಿಫನ್ನು ಮತ್ತು ಊಟ ಎರಡು ಒಟ್ಟಿಗೆ ತಿಂತಾಯಿದ್ದೀನಿ ನಾನು. ಸಂಜೆಗೆ ಗೊತ್ತಾದರೆ ಬೈತಾನೆ, ಏನು ಬೆಳಗ್ಗೆ ಟಿಫನ್ ಮಾಡೋದಕ್ಕಾಗಲ್ವ ನಿನಗೆ ಅಂತ. ಸೊ ಇವಾಗ ಟಿಫನ್ ಊಟ ಎರಡು ಒಟ್ಟಿಗೆ ತಿನ್ಕೊಬಿಟ್ಟು ನಾನು. ಆದರೂ ಇವಾಗಲೂ ಡಿಸ್ಟರ್ಬೆನ್ಸು ಗೈಸ್, ವಾಯ್ಸ್ ಓವರ್ ಕೊಡಬೇಕಾದ್ರೂ ಡಿಸ್ಟರ್ಬೆನ್ಸು, ಏನು ಮಾಡೋದು ಗೈಸ್. ನಂದು ಇವಾಗ ಊಟ ಟಿಫನ್ ಎರಡು ಒಟ್ಟಿಗೆ ಮುಗೀತು. ಮೇಲೆ ಬಟ್ಟೆ ಒಣಗಾಕ್ಬಿಟ್ಟು ಬಂದೆ. ಯಪ್ಪ ಸಿಕ್ಕಾಪಟ್ಟೆ ಬಿಸಿಲಿರೋದಕ್ಕೆ ಬೆಡ್ಶೀಟ್ ಎಲ್ಲ ಫುಲ್ಲು ಒಣಗ್ಬಿಟ್ಟೈತೆ, ಫುಲ್ಲು ಬೆಡ್ಶೀಟೇ ಬಿಸಿ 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 ಆಗಿಬಿಟ್ಟಿತ್ತು. ಮತ್ತು ಕೈಲಿ ವಾಶ್ ಮಾಡಿದ್ನಲ್ಲ ಆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದೆ. ಇವಾಗ ಏನಂದರೆ ಆಲ್ರೆಡಿ ನಂದು ನಿದ್ದೆ ಟೈಮ್ ಆಗಿದೆ, ಅಂದರೆ ನಾನು ಹೋಗಿ ಮಲ್ಕೋಬೇಕು. ಸೊ ಮಲ್ಕೊಂಡು ಆಮೇಲೆ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಬೇಕು. ಬೆಳಗ್ಗೆ ಬೇಗ ಎದ್ದೆ ನಾನು ಇವತ್ತು ಕೂಡ. ಅದು ಅಲಾರಾಮ್ ಇಟ್ಟಿರ್ತೀವಲ್ವ, ಅದು ಬೇಗ ಆರು ಗಂಟೆಗೆ ಅಲಾರಾಮ್ ಇಟ್ಟಿರ್ತೀವಿ, ಸೊ ಆವಾಗಲೇ ಎಚ್ಚರ ಆಗಿಬಿಡುತ್ತೆ, ಹಂಗಾಗಿ ಬೇಗ ಎದ್ದಿದ್ದೀನಿ. ಸೊ ಹಾಗಾಗಿ ನನಗೆ ನಿದ್ದೆ ಬರ್ತೈತೆ, ಸ್ವಲ್ಪ ಹೊತ್ತು ಮಲ್ಕೊಂಡು ಚೆನ್ನಾಗಿ ರೆಸ್ಟ್ ಮಾಡ್ತೀನಿ. ಆಮೇಲೆ ಎದ್ದು ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ಬೆಸ್ಟೇ, ಯಾಕಂತಂದರೆ ಅವಾಗ ಅಷ್ಟೊತ್ತಿಗಾಗಲೇ ಒಂದು ಆರು ಗಂಟೆ ಏಳು ಗಂಟೆ ಆಗಿರುತ್ತೆ. ಸೊ ಅವಾಗ ಕೆಲಸ ಮಾಡೋರೆಲ್ಲ ಮನೆಗೆ ಹೋಗಿರ್ತಾರೆ, ಸೊ ನಂಗೆ ಅಷ್ಟು ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಆಮೇಲೆ ನೈಟೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಹೋಗಿ ಮಲ್ಕೋತೀನಿ ನಾನು. ನೋಡಿ ಆಗಲೇ ಅವ್ರದ್ದು ಸೌಂಡ್ಸ್ ಜಾಸ್ತಿ ಆಯಿತು, ಗಜಿಬಿಜಿ ಸೌಂಡ್ಸ್ಗಳು. ಓಕೆ ಫೈನ್, ನಾನು ಮಲ್ಕೊಂಡು ಆಮೇಲೆ ಎದ್ದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಗೈಸ್ ನಾನು ಮಲ್ಕೊಳ್ಳೋಣ ಅಂತ ಹೋದೆ, ಬಟ್ ನಿದ್ದೆ ಕಂಪ್ಲೀಟೇ ಆಗಲಿಲ್ಲ. ಯಾಕಂತಂದರೆ ಎವ್ವಿ ಸಿಕ್ಕಾಪಟ್ಟೆ ಗಾಳಿ, ಹಿಂದೆ ಮರ ಎಲ್ಲ ಇದೆಯಲ್ಲ, ಸೊ ಹಾಗಾಗಿ ವಿಂಡೋ ಎಲ್ಲ ಜಾಸ್ತಿ ಸೌಂಡಾಗಿ ಮತ್ತು ಮಳೆ ಬರೋ ಹಂಗೆ ಕೂಡ ಆಗಿಬಿಟ್ಟಿದೆ. ಸೊ ಹಾಗಾಗಿ ಕರೆಂಟ್ ಕೂಡ ಹೋಗ್ತು, ಫ್ಯಾನ್ ಆಫ್ ಆಯ್ತಲ್ಲ, ಸೊ ಸೊ ಫುಲ್ಲು ಸೆಕೆ, ಹಾಗಾಗಿ ಎದ್ಬಿಟ್ಟೆ ನಾನು. ಇವತ್ತು ನಿದ್ದೆ ಕಂಪ್ಲೀಟ್ ಆಗಿಲ್ಲ ನನಗೆ, ಹಾಗೆ ಎದ್ನಲ್ಲ ಅಂದ್ಬಿಟ್ಟು ನಾನು ನಾ ನಾಳೆ ಅಲ್ಲ, ನಾಳೆ ಸಂಡೇ, ಸೊ ನಾನ್ ವೆಜ್ ಮಾಡ್ತೀನಿ. ಮಂಡೇಗೆ ನಾನು ಮೊಳಕೆ ಕಾಳು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ನಾನೇ ಮೊಳಕೆ ಕಾಳು ಕಟ್ಟಿ. ಸೊ ಹಾಗಾಗಿ ಇವಾಗ ಹುಳ್ಳಿಕಾಳು ನಾನು ಡಿ ಮಾರ್ಟಿಂದ ತಂದು ಹಂಗೆ ಇಟ್ಟಿದ್ದೆ, ಬಟ್ ಅದು ಹೇಗಾಗಿದೆ ಏನು ಸೋಸ್ಬೇಕಾ ಏನು ಎತ್ತ ಅಂತ ನಾನು ನೋಡಿಲ್ಲ. ಅದು ನೋಡಿ ಇವಾಗ ಕರೆಂಟ್ ಇಲ್ಲ ಗೈಸ್.
ಗೈಸ್, ನಾನು ಡಿಮಾರ್ಟಿಂದ ಹುಳ್ಳಿಕಾಳು ತಂದಿದ್ದೆ. ಸೊ ಇದು ಏನು ಹುಳ ಗಿಳ ಏನೂ ಇರಲ್ಲ, ಯಾಕಂದರೆ ಅದೆಲ್ಲ ಪ್ಯಾಕಿಂಗ್ ಅಲ್ವಾ, ಸೊ ಹಾಗಾಗಿ ಚೆನ್ನಾಗಿರುತ್ತೆ. ನೋಡ್ತೀನಿ ಒಂದ್ಸಲ ಸೋಸ್ಬೇಕೇನು ಅಂತ ಚೆಕ್ ಮಾಡಿ ಉನಿ ಹಾಕ್ತೀನಿ ಇವಾಗ. ಇವತ್ತು ನೈಟ್ ಉನಿ ಹಾಕಿದ್ರೆ ಅದು ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಉಂತಿರುತ್ತೆ. ಸೊ ಬೆಳಗ್ಗೆ ಎದ್ದು ಮೊಳಕೆ ಕಟ್ಬೋದು. ಬೆಳಗ್ಗೆ ನಾಳೆ ಬೆಳಿಗ್ಗೆ ಮೊಳಕೆ ಕಟ್ಟಿದ್ರೆ ನಾಳೆ ನೈಟೆಲ್ಲ ಮೊಳಕೆ ಬಂದಿರುತ್ತೆ. ಇನ್ನೂ ಚೆನ್ನಾಗಿ ಮೊಳಕೆ ಬರಬೇಕು ಅಂತಂದರೆ ಸೋಮವಾರ ಬೆಳಿಗ್ಗೆ ಎದ್ದು ಸಾರಿಗೆ ಹಾಕ್ಬೋದು, ಅವಾಗ ಇನ್ನೂ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಸೊ ಇವಾಗ ಇದನ್ನು ಕಾಳನ್ನ ಸೋಸಿ ಉನಿ ಹಾಕಬೇಕು. ಸೋಸಿ ಉನಿ ಹಾಕಿ ಆಮೇಲೆ ಸಿಗ್ತೀನಿ.
ಕರೆಂಟ್ ಹೋಗಿತ್ತಲ್ಲ, ಸೊ ಹಾಗಾಗಿ ನಾನು ಈಚೆ ಸೋಸೋಣ ಅಂತ ಬಂದಿದ್ದೀನಿ. ಈಚೆ ಬೆಳಕಿತ್ತು. ಕಾಳು ಚೆನ್ನಾಗಿದೆ, ಅಷ್ಟೇನೇನು ಡ್ಯಾಮೇಜ್ ಆಗಿಲ್ಲ, ಆರಾಮಾಗಿ ಬೇಗನೆ ಸೋಸ್ಕೊಬಿಡ್ಬೋದು. ಸೊ ಅದಕ್ಕೆ ನಾನು ಇವಾಗ ಎಲ್ಲ ಕ್ಲೀನಾಗಿ ಸೋಸ್ಕೋತಾ ಇದ್ದೀನಿ. ಮುಂಚೆನೇ ಫ್ರೀ ಟೈಮಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ನಾನು ಮಾಡ್ಕೊಂಡೇ ಇರಲಿಲ್ಲ, ಹಂಗೆ ಇಟ್ಬಿಟ್ಟಿದ್ದೆ. ಅದು ಪ್ಯಾಕೆಟ್ ಕೂಡ ಇನ್ನೂ ಓಪನ್ ಆಗಿರಲಿಲ್ಲ, ಸೊ ಹಾಗಾಗಿ ಫ್ರಿಜ್ಜಲ್ಲಿ ಹಂಗೆ ಇತ್ತು ಅದು. ಇವಾಗ ಎತ್ಕೊಂಡೆ ಸೋಸೋಣ ಅಂತ. ಗೈಸ್, ಇವಾಗ ನಾನು ಮೊಳಕೆಗಳು ಕಟ್ಟೋದಕ್ಕೆ ಎಲ್ಲ ಕ್ಲೀನಾಗಿ ಸೋಸ್ಕೋತಾ ಇದ್ದೀನಿ. ಏನಂತಂದರೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕಂದರೆ ಅಕ್ಕ ಜೊತೆ, ಭೂಮಿ ಅಕ್ಕ ಜೊತೆ ಕಾಲಲ್ಲಿ ಮಾತಾಡ್ತಾ ಇದ್ದೆ. ಎಲ್ಲ ಕ್ಲೀನಾಗಿ ಸೋಸ್ಕೊಟ್ಟಿದ್ದೀನಿ. ಸೋಸಿ ಇಟ್ಕೊಂಡೆ ಇವಾಗ ನಾನು. ನೋಡಿ, ಅಷ್ಟೇ ಕಸ ಬಂದಿರೋದು. ಅದೇ ನಾವು ಅಂಗಡಿಲೇನಾದರೂ ಬೈ ಮಾಡಿದ್ದಿದ್ರೆ ಇನ್ನೂ ಜಾಸ್ತಿ ಕಸನೇ ಬರ್ತಿತ್ತು. ನೋಡಿ, ಅದು ಹುಳ ಏನೂ ಆಗಿಲ್ಲ, ಬಟ್ ಮಧ್ಯ ಮಧ್ಯೆ ಅರ್ಧ ಅರ್ಧ ಕಟ್ ಕಟ್ ಆಗಿರೋ ಥರ ಆಗಿದೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಹುಳ್ಳಿಕಾಳು, ಡಿ ಮಾರ್ಟಲ್ಲಿ ತಂದಿದ್ದಿದ್ದು. ಇವಾಗ ಕಾಳು ಉನಿ ಹಾಕುತ್ತೆ, ನಮ್ಗಷ್ಟು ಸಾಕು, ಇಬ್ಬರೇ ಅಲ್ವಾ ಇರೋದು. ಸೊ ಹಾಗಾಗಿ. ಆ್ಯಂಡ್ ಇನ್ನೊಂದೇನೆಂದರೆ ಮುಂಚೆ ಜಾಸ್ತಿ ಉನಿ ಹಾಕ್ತಿದ್ದೆ, ಯಾಕಂತಂದರೆ ನಾನು ಮೊಳಕೆ ಕಾಳನ್ನ ಎತ್ತು ಫ್ರೈ ಮಾಡ್ತೀನಲ್ಲ, ಆವಾಗಲೇ ಎತ್ಕೊಂಡು ನಾನು ಸಂಜೆ ಇಬ್ಬರು ತಿಂತಾಯಿದ್ದೆವು ಎಣ್ಣೆಲಿ ಹುರಿದಾಗ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಅದು ನೋಡೋದಕ್ಕೆ ಮಾತ್ರ ಅಷ್ಟು ಕಾಣಿಸ್ತಾ ಇದೆ, ಬಟ್ ಅದೇ ಜಾಸ್ತಿ ಆಗುತ್ತೆ. ನಾನು ಮತ್ತೆ ಎಣ್ಣೆಲಿ ಹುರಿದು ಎತ್ಕೊಂಡು ತಿಂದು ಆಮೇಲೆ ಸಾಂಬಾರು ಮಾಡ್ತೀನಿ. ಸಾಂಬಾರಲ್ಲಿ ಕಾಳು ನಾವು ಅಷ್ಟೇನು ತಿನ್ನೋದಿಲ್ಲ, ಸೊ ಹಾಗಾಗಿ.
ಎಲ್ಲ ಕ್ಲೀನ್ ಮಾಡಿ ಮೊಳಕೆ ಕಾಳು ಕಟ್ಟೋಕೆ ಉನಿ ಹಾಕಿದ್ದೀನಿ. ನಾಳೆ ಕಟ್ತೀನಿ, ಇವತ್ತೆಲ್ಲ ಉನಿಲಿ ಕ್ಲೀನಾಗಿ. ನೀರು ಕೂಡ ಖಾಲಿಯಾಗಿದೆ, ಕುಡಿಯೋ ನೀರು. ಸಂಜು ತರಕ್ಕೆ ಹೋಗಬೇಕು, ಇನ್ನೂ ಕೂಡ ಬಂದಿಲ್ಲ ಸಂಜು, ಬರಬೇಕು, ಬಂದು ತರಬೇಕು. ಆ್ಯಂಡ್ ಇವತ್ತು ನಾನು ಅಡುಗೆ ಏನು ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ ಅಂತಂದರೆ ಎಗ್ ರೈಸ್ ಮಾಡೋಣ ಅಂತ. ಯಾಕೋ ಗೊತ್ತಿಲ್ಲ, ಎಗ್ ರೈಸ್ ತಿನ್ನಬೇಕು ಅನಿಸ್ತೈತೆ, ಸೊ ಹಾಗಾಗಿ ಎಗ್ ರೈಸ್ ಮಾಡ್ತೀನಿ ಇವತ್ತು. ಇನ್ನು ಮೊಟ್ಟೆ ಮೊಟ್ಟೆ ತರಬೇಕು, ಮೊಟ್ಟೆ ತಂದಿಲ್ಲ, ಹಾಗೆ ಹೋಗಿ ತಗೊಬರ್ತೀವಿ ಆಮೇಲಿಂದ. ಆ್ಯಂಡ್ ಆ್ಯಂಡ್ ಇನ್ನೊಂದೇನೆಂದರೆ ನಾವು ಬೆಂಗಳೂರಲ್ಲಿದ್ದಾಗ ಯಾವಾಗ ಎಗ್ ರೈಸ್ ಮಾಡಿದ್ರು ಕಬಾಬು ತರ್ತಾಯಿದ್ದೋ, ಮಿಸ್ ಮಾಡ್ದೇನೆ. ಬಟ್ ಇವಾಗ ಕಬಾಬ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಿ ನಾನು. ಆ ಟೇಸ್ಟ್ ಡಿಫ್ರೆಂಟ್ ಟೇಸ್ಟ್ ಇತ್ತು. ಈ ಸಲ ಹಂಗೂ ನಾನು ಬೆಂಗ್ಳೂರಿಗೆ ಹೋದಾಗ ತೊಗೊಬರೋಣ ಅಂತ ಅಂದ್ಕೊಂಡೆ, ಅಂದರೆ ನಾವು ಹೋಗಿ ತಿನ್ಕೊಂಡು ಬರೋಣ ಅಂತ. ಬಟ್ ಅವ್ರು ಹಾಕೋದು ನಾಲ್ಕು ಗಂಟೆ ಮೇಲೆ, ನನಗೆ ಅದು ಮರ್ತೇ ಹೋಗೈತೆ. ನನಗೆ ಇನ್ನೂ ಕೆಲವೊಂದು ಕೆಲಸಗಳಿತ್ತು, ಒಂದು ಶಾಪ್ಗೇನೋ ಹೋಗಿ ಏನೋ ಪರ್ಚೇಸ್ ಮಾಡಬೇಕಿತ್ತು, ಮತ್ತು ಇನ್ನೊಂದು ಏನೋ ಪರ್ಚೇಸ್ ಮಾಡಬೇಕಿತ್ತು ಹೇಳಿದ್ದೆ ಅವ್ರಿಗೆ. ಮತ್ತು ಅಲ್ಲಿ ಕಬಾಬು ಮಿಸ್ ಮಾಡದೆ ತಿನ್ಕೊಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಏನಂತಂದರೆ ಸಂಜು ಡ್ಯೂಟಿ ಮುಗಿಸ್ಕೊಂಡು ಬಂದರು, ಅಷ್ಟೊತ್ತಿಗಾಗಲೇ ನಾನು ಅಲ್ಲೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ನಿಂತಿದ್ದೆ. ಅವ್ರು ಬಂದರು, ನಮ್ಮ ಅಕ್ಕನ ಮನೆಗೆ, ನಮ್ಮ ಅಕ್ಕ ಕಾಲ್ ಮಾಡಿದ್ಲು, ಸೊ ನಮ್ಮ ಅಕ್ಕನ ಮನೆಗೆ ಹೊಂಟೋಗ್ಬಿಟ್ಟು ಹೋಗ್ಬಿಟ್ಟು ಹಂಗೆ ಡೈರೆಕ್ಟ್ ಮನೆಗೆ ಬಂದ್ವಲ್ಲ. ಸೊ ಹಾಗಾಗಿ ನಾನು ಅಲ್ಲಿಗೆ ಹೋಗಲೇ ಇಲ್ಲ, ಹೋಗಬೇಕಿತ್ತು ನಾನು.
ಇಷ್ಟೊತ್ತಲ್ಲೂ ಸೌಂಡು, ಹರನ್ ಸೌಂಡು. ಸೊ ಹೋಗಬೇಕಿತ್ತು, ನಾನು ಹೋಗೋಕ್ಕಾಗಲಿಲ್ಲ. ಆ ಕಬಾಬನ್ನ ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಬಟ್ ಅದು ಯಾವಾಗ ನೆಕ್ಸ್ಟ್ ಟೈಮ್ ಹೋದಾಗ ಯಾವಾಗ ತರ್ತೀನೋ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಅದು ತಿನ್ನೋಕ್ಕೆ ಅಂತಲೇ ಹೋಗಬೇಕು, ಏನು ಮಾಡೋದೋ ಗೊತ್ತಿಲ್ಲ. ಅದಕ್ಕೆ ಸಂಜು ರೇಗಿಸ್ತಾ ಇರ್ತಾನೆ ನನಗೆ, ನೀನು ಈಗಲೇ ಇಷ್ಟೊಂದು ಮಿಸ್ ಮಾಡ್ಕೋತಿಯಲ್ಲ ಆ ಕಬಾಬ್ನ, ಅಕಸ್ಮಾತ್ ನೀನು ಏನಾದರೂ ಪ್ರೆಗ್ನೆಂಟ್ ಆಗಿಬಿಟ್ರೆ ಏನು ಕತೆ, ನಿನಗೆ ಆ ಕಬಾಬ್ನ ಕೊಡ್ಸೋಕ್ಕೇ ನಾನು ಡೈಲಿ ಬೆಂಗ್ಳೂರು ಕರ್ಕೊಂಡು ಹೋಗ್ಬೇಕಾಗುತ್ತೆ ನಿನ್ನ ಅಂದ್ಕೊಂಡು ಅವ್ನು ನನಗೆ ರೇಗಿಸ್ತಾ ಇರ್ತಾನೆ. ಅದಕ್ಕೆ ನಾನು ಹೌದು, ನಾನು ನಾನಂತೂ ಪಕ್ಕ ಪ್ರೆಗ್ನೆಂಟ್ ಆದರೆ ಕಬಾಬಂತೂ ಪಕ್ಕ ನಾನು ಬಾವ್ಸ್ಕೊಂಡೇ ಬಾವ್ಸ್ಕೊತೀನಿ ಅಂತ ನಾನು ಸುಮ್ಮನೆ ಹಂಗೆ ಹೇಳ್ತಾ ಇರ್ತೀನಿ. ಯಾಕಂದರೆ ಸೀರಿಯಸ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ರು ಕಬಾಬ್ನ. ಅವರು ಮುಸ್ಲಿಮ್ಸ್ ಅಲ್ವಾ, ಸಕ್ಕತ್ತಾಗಿ ಮಾಡ್ತಿದ್ರು. ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡ್ ಹಿಡ್ದಿರ್ತಿತ್ತು ಒಳಗಡೆ. ನಾವು ಕಬಾಬ್ ಮಾಡಿದಾಗ ಮಸಾಲೆ ಎಲ್ಲ ಒಳಗೆ ಏನಂತಾರೆ ಹಿಡ್ದಿರಲ್ಲ, ಬಟ್ ಅವ್ರು ಮಾಡೋದು ಒಳಗೆ ಎಲ್ಲ ಫುಲ್ಲು ಚಿಕನ್ ಒಳಗೆಲ್ಲ ಮಸಾಲೆ ಎಲ್ಲ ಇರ್ತಿತ್ತು. ಒಂಥರ ಚೆನ್ನಾಗಿತ್ತು, ಟೇಸ್ಟು ಮಸ್ತಾಗಿತ್ತು. ಬಟ್ ಅದನ್ನು ತುಂಬ ಮಿಸ್ ಮಾಡ್ಕೋತಿದ್ದೆ ನಾನು, ಮಿಸ್ ಮಾಡ್ಕೋತಿದ್ದೀನಿ ನಾನು. ನೋಡೋಣ ನೆಕ್ಸ್ಟ್ ಟೈಮ್ ಏನಾದರೂ ಆ ರೂಟಲ್ಲಿ ಹೋದರೆ ಮಿಸ್ ಮಾಡದೆ ತಿನ್ಕೊಬರ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಓಕೆ, ಸಂಜು ಬರಲಿ, ಸಂಜು ಬಂದಮೇಲೆ ತೋರಿಸ್ತೀನಿ, ಹೊರಗಡೆ ಹೋಗ್ತೀವಲ್ಲ ಆಗ. ಸಂಜು ಬಂದ, ನಾವು ನೀರು ತರಕ್ಕೆ ಹೋಗೋಣ ಅಂದ್ಕೊಂಡು, ಬಟ್ ಮಳೆ ಬರ್ತೈತೆ ನೋಡಿ. ಕ್ಯಾನೆಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ, ಹೋಗೋದ ಅಂದರೆ ಮಳೆ ಬರ್ತೈತೆ. ಎಗ್ ರೈಸ್ ಮಾಡೋದಕ್ಕೆ ಅನ್ನಕ್ಕೆಲ್ಲ ಇಟ್ಟಿದ್ದೀನಿ, ಮೊಟ್ಟೆ ಕೂಡ ತರಬೇಕು. ನೋಡಿ ಅಲ್ಲಿ ಕಾಣಿಸ್ತಾ ಇಲ್ಲ, ಮಳೆ ಬರ್ತೈತೆ. ಅಷ್ಟೇನಿಲ್ಲ ಸಂಜು, ಹೋಗ್ಬೋದು.
ಮಳೆ ಅಷ್ಟೇನು ಜೋರಾಗಿ ಬರ್ತಿರ್ಲಿಲ್ವಲ್ಲ ಅಂತ ಹೊರಟು ನಾವು. ಇದು ಮೊಟ್ಟೆ ತರೋಣ ಅಂತ ನೆನ್ಕೊಂಡೇ ಹೋಗ್ತಾ ಇದ್ದೀವಿ. ಛತ್ರಿ ಹುಡುಕ್ತೋ ಛತ್ರಿ ಸಿಗಲಿಲ್ಲ, ಸೊ ಹಾಗಾಗಿ ಹಂಗೆ ಹೋದೋ.
ಗೈಸ್, ನಾವು ಮಳೆಯಲ್ಲೇ ನೀರು ತರೋಣ ಅಂತ ಹೋದ್ವಿ. ಬಟ್ ಏನಂದರೆ ಇಲ್ಲಿ ಕರೆಂಟ್ ಐತೆ ನಾವಿರೋ ಕಡೆ, ಬಟ್ ಅದು ನಮ್ಮನೆಯಿಂದ ಸ್ವಲ್ಪ ಮುಂದೆನೇ ನೀರು ತರೋದು. ಬಟ್ ಅಲ್ಲಿ ಕರೆಂಟ್ ಇಲ್ಲ, ಈ ಲೈನ್ ಅಷ್ಟೇ ಕರೆಂಟ್ ಐತೆ. ಸೊ ಹಾಗಾಗಿ ನೀರು ಏನಂತಂದರೆ ನಾನು ಕುಡಿಯೋ ನೀರನ್ನೇ ಅಡುಗೆಗೂ ಯೂಸ್ ಮಾಡೋದು, ನಾನು ಬೇರೆ ನೀರೆಲ್ಲ ಅಡುಗೆಗೆ ಯೂಸ್ ಮಾಡಲ್ಲ.
ತರಲಿಲ್ಲ, ಹಂಗೆ ಬಂದು.
ಸೊ ಅದೇ ನೀರಲ್ವ, ಹಾಗಾಗಿ ಬೇಗ ಖಾಲಿ ಆಗುತ್ತೆ. ಮೊಟ್ಟೆನೂ ಕೂಡ ತೊಗೊಬಂದಿದ್ದೀನಿ, ಇವಾಗ ಎಗ್ ರೈಸ್ ಮಾಡಬೇಕು. ಗೈಸ್, ಇವಾಗ ಅಂಗಡಿಯವರೆಲ್ಲ ಏನಂತಂದರೆ ಮೊಟ್ಟೆ ಏನಾದರೂ ಬೇರೆ ನಾವು ಏನಾದರೂ ತೊಗೊಂಡ್ರೆ ಚೇಂಜ್ಗಳು ಕೊಡಲ್ಲ, ಈ ಥರ ಸೆಂಟರ್ ಫ್ರೂಟ್ ಏನಾದರೂ ಕೊಟ್ಬಿಡ್ತಾರೆ ನೋಡಿ, ಅದನ್ನು ಕೊಟ್ಟು ಕಳ್ಸವ್ರೆ ಚೇಂಜ್ ಕೊಡೋದ್ಬಿಟ್ಟು ಸೇಲ್ ಆಗಲಿ ಅಂತ. ಎಲ್ಲ ಸ್ಕ್ಯಾಮ್ಗಳು. ನಾನು ಅದನ್ನು ತಿನ್ನಲ್ಲ ಸೆಂಟರ್ ಫ್ರೂಟು. ಸಂಜು ಇರಲಿ ತಗೋ ಅಂತಂದ್ನಲ್ಲ ಅಂದ್ಬಿಟ್ಟು ಈಸ್ಕೊಂಡೆ, ಇಲ್ಲಾಂದಿದ್ರೆ ಬೇರೆ ಏನಾದರೂ ತೊಗೋತಿದ್ದೆ. ಸೊ ಇವಾಗ ಬನ್ನಿ ಎಗ್ ರೈಸ್ ಮಾಡೋಣ. ಸದ್ಯ ಅನ್ನಕ್ಕೆ ಇಟ್ಟಿದ್ದೀನಿ, ಏನಿಲ್ಲ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಎಗ್ ರೈಸ್ ಮಾಡಿಬಿಡೋದೇನೆ. ತುಂಬ ದಿನ ಆಗೈತಿ ತಿಂದು. ಅದರಲ್ಲೂ ಈ ಮಳೆಗೆ ಎಗ್ ರೈಸ್ ಮತ್ತು ಕಬಾಬು ಒಳ್ಳೆ ಕಾಂಬಿನೇಷನ್ ಹೇಳ್ಬೇಕಂತಂದರೆ. ಕಬಾಬ್ ಇಲ್ವಲ್ಲ, ಅಲ್ಲಾಗಿದೆ ಕಬಾಬ್ ತರ್ಬೋದಿತ್ತು, ಇಲ್ಲಿ ಕಬಾಬ್ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೆ ತಂದಿಲ್ಲ ನಾನು. ಇವಾಗ ಎಗ್ ರೈಸ್ ಮಾಡಿ ಸಿಗ್ತೀನಿ.
ಎಗ್ ರೈಸ್ ಮಾಡಿದೆ ನಾನು, ಇವಾಗ ಊಟ ಮಾಡ್ತಾಯಿದ್ದೀವಿ. ಈ ಎಗ್ ರೈಸ್ ಮಾಡೋದು ಯಾರು ಹೇಳ್ಕೊಟ್ಟಿದ್ದು ಅಂತಂದರೆ ನನಗೆ ನಮ್ಮಪ್ಪ ಹೇಳ್ಕೊಟ್ಟಿದ್ದು. ನಾವು ಮುಂಚೆ ನಮ್ಮ ಅಮ್ಮ ಅವರೆಲ್ಲಾದರೂ ಊರಿಗೆ ಹೋದರೆ ನಮ್ಮಪ್ಪನೇ ನಾನು ಅಡುಗೆ ಮಾಡ್ತಿದ್ರು, ಅವರೇ ಮಾಡ್ತಿದ್ದಿದ್ದು ಎಗ್ ರೈಸು. ನಾನು ಅವಾಗೇನು ಮಾಡ್ತಿರ್ಲಿಲ್ಲ. I think ಅವಾಗ ನಾನು ಟೆಂತ್ ಅನಿಸುತ್ತೆ, ಟೆಂತ್ ಫಸ್ಟ್ ಪಿ ಯುನೇ, ಬಟ್ ಆದರೂ ನಾನು ಮಾಡ್ತಾ ಇರಲಿಲ್ಲ, ನಮ್ಮ ಅಪ್ಪನೇ ಮಾಡಿಕೊಡ್ತಾಯಿದ್ರು ಎಗ್ ರೈಸ್ನ. ಸೊ ನಾನು ಅವರಿಂದನೇ ಎಗ್ ರೈಸ್ ಮಾಡೋದನ್ನ ಕಲ್ತಿರೋದು.
ಗೈಸ್, ನಮ್ಮದು ಇವಾಗ ಜಸ್ಟು ಊಟ ಎಲ್ಲ ಮುಗೀತು. ಏನಂತಂದರೆ ಕುಡಿಯೋಕ್ಕೆ ಸ್ವಲ್ಪನೂ ನೀರಿರಲಿಲ್ಲ, ಸಂಜೆ ಇವಾಗ ಜಸ್ಟ್ ಹೋಗಿ ತಂದ. ಆ್ಯಂಡ್ ನಾನು ಇವತ್ತೇ ಫಸ್ಟು ಒಂಬತ್ತು ಗಂಟೆಗೇ ವ್ಲಾಗ್ನ End ಮಾಡ್ತಾ ಇರೋದು. ಎಗ್ ರೈಸ್ ಅಲ್ವಾ, ಸೊ ಹಾಗಾಗಿ ಬೇಗ ಆಗೋಯ್ತು, ಬೇಗ ವ್ಲಾಗ್ನ End ಮಾಡ್ತಿದ್ದೀನಿ. ಆ್ಯಂಡ್ ಇನ್ನೊಂದು, ನಾಳೆ ಸಂಡೇ ಅಲ್ವಾ, ಸೊ ಸಂಜೆ ಕೆಲ್ಸಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಬಾಕ್ಸಿಗೇನು ನಾನು ಮಾಡೋ ಹಾಗಿಲ್ವಲ್ಲ, ಹಾಗಾಗಿ ಇವತ್ತು ಬೇಗನೆ ವಿಡಿಯೋನ End ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.